Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಗಮದ ವತಿಯಿಂದ ನಾಡಿನ ರೈತ ಬಾಂಧವರಿಗೆ ಹಾಗೂ ರಾಷ್ಟ್ರದ ಎರಡನೇ ಅತಿದೊಡ್ಡ ಸಹಕಾರಿ ಹಾಲಿನ ಬ್ರ್ಯಾಂಡ್ ನಂದಿನಿ ಗ್ರಾಹಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷವನ್ನ ತರಲಿ. ಯುಗಾದಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗ.
ಸ್ಪೋರ್ಟ್ಸ್ ಕೋಡ್ ಅಂತ ಹೇಳಿ ಬಂದಿದೆ ಒಂದು. ಆ ಸ್ಪೋರ್ಟ್ಸ್ ಕೋಡಿಂದ ಎಲ್ಲರೂ ಕೂಡ ಹೆಚ್ಚು ಸ್ಪೋರ್ಟ್ಸ್ ಆಡಿರ್ತಕ್ಕಂಥವ್ರು, ನ್ಯಾಷನಲ್ ಆಟ ಆಡಿರ್ತಕ್ಕಂಥವ್ರು ಈ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಈ ಕೋಡ್ ಬಂದು ಆಗಲೇ ಸ್ಪೋರ್ಟ್ಸ್ ಕೋಡ್ ಬಂದು ತುಂಬ ದಿವಸ ಆಗಿದೆ. ಆದರೂ ನಾವು ಹಂಗೆ ಎಲ್ಲದೂ ಕೂಡ ಸಮಯ ನಮಗೂ ಆಗ್ತಾ ಇರಲಿಲ್ಲ, ಇದೆಲ್ಲ ಚೇಂಜ್ ಮಾಡಬೇಕಾಗಿತ್ತು. ಮೊನ್ನೆ ನಾವು ಅಸೋಸಿಯೇಷನ್ನ ನಮ್ಮ ಅಧ್ಯಕ್ಷರು ಸುರೇಶ್ ಅವರು, ನಮ್ಮ ಜಾಯಿಂಟ್ ಸೆಕ್ರೆಟರಿ ಅವರು ಕೂಡ ಬಂದಿದ್ದರು. ಅದೇ ರೀತಿ ನಮ್ಮ ಚೇತನ್ ಕುಮಾರ್ ಅವರು ಎಲ್ಲರೂ ಕೂಡ ಕೂತ್ಕೊಂಡು, ನಾನು, ಗೋಪಾಲ್ ಕೃಷ್ಣ, ನಮ್ಮ ಎಲ್ಲ ಮುಖಂಡರು ಕೂಡ ಕೂತು ಈ ಒಂದು ಅಸೋಸಿಯೇಷನಲ್ಲಿ ಹೊಸ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರನ್ನ ನಾವು ನೇಮಕ ಮಾಡಿದ್ವಿ. ನಮ್ಮ ಗೋಪಾಲ್ ಕೃಷ್ಣ, ನಾನು, ನಮ್ಮ ಸುರೇಶ್ ಕುಮಾರ್ ಎಲ್ಲರೂ ಅಸೋಸಿಯೇಷನ್ನ ಏನು ಹಿಂದೆ ಇದ್ವಿ ನಾವು, ಈಗಿರ್ತಕ್ಕಂಥ ಅಧ್ಯಕ್ಷರು ಎಲ್ಲರೂ ಸೇರಿ, ನಮ್ಮ ಬಿ.ಸಿ. ರಮೇಶ್ ಅವರು ಎಲ್ಲರೂ ಕೂಡ ಸೇರಿ ಈ ಒಂದು ಹೊಸ ಕಮಿಟಿನ ನಾವು ರಚನೆ ಮಾಡಿದ್ದೀವಿ. ಹೊಸ ಕಮಿಟಿಲಿ ಅಧ್ಯಕ್ಷರಾದಂಥವರು, ಈಗ ಅಧ್ಯಕ್ಷರಾಗಿರೋರ್ತಕ್ಕಂಥವ್ರು ಬಿ.ಸಿ. ಚಂದ್ರಶೇಖರ್ ಅಂತ ಹೇಳಿ. ಈ ಅಸೋಸಿಯೇಷನ್ ಇಂದಾನೇ ಅವರು ಆ ಟೂರ್ನಿಮೆಂಟ್ ಮಾಡಬೇಕಾಗುತ್ತೆ. ಅವ್ರಿಗೆ ಏನೇ ವ್ಯವಸ್ಥೆ ಇದ್ರು ಕೂಡ, ಪ್ಲೇಯರ್ಸ್ಗಳು ಬರೋದು ಯಾವುದೇ ಇದ್ರು ಕೂಡ ನಮ್ಮ ಅಸೋಸಿಯೇಷನ್ ಇಂದ ನಾವು ಕಳ್ಸ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿ ಇರ್ತಕ್ಕಂಥ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಾಗಿತ್ತು ಅಂದ್ರೆ, ಇದು ಹಿಂದೆನೂ ಕೂಡ ನಾವು ಬಹಳಷ್ಟು ವರ್ಷ ಇದ್ವಿ. ನಾವು ಯಾವತ್ತೂ ಕೂಡ ಪತ್ರಿಕಾಗೋಷ್ಠಿ ಮಾಡಿರಲಿಲ್ಲ ಕಬಡ್ಡಿ ಅಸೋಸಿಯೇಷನ್ ಅಲ್ಲಿ. ಈ ಒಂದು ಅಸೋಸಿಯೇಷನ್ ಅಲ್ಲಿ ಈಗಾಗಲೇ ಮಕ್ಕಳಿಗೆ ಒಳ್ಳೊಳ್ಳೆ ತರಬೇತಿ ಕೊಡ್ತಕ್ಕಂಥ ಕೆಲಸ, ಮ್ಯಾಟು ಎಲ್ಲದೂ ಕೂಡ ನಮ್ಮ ಅಸೋಸಿಯೇಷನ್ ಕೊಡ್ತಕ್ಕಂಥದ್ದು. ಆ ಮಕ್ಕಳಿಗೆ ಯಾರೇ ಇರಲಿ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಇರ್ತಕ್ಕಂಥವ್ರು ಆಯ್ಕೆ ಆಗಬೇಕು, ಅವರಿಗೆ ಒಳ್ಳೆ ತರಬೇತಿ ಕೊಡಬೇಕು ಅಂತೇಳಿ.
ನಾಡಿನ ಸಮಸ್ತ ಜನತೆಗೆ ನೂತನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಗೋಪಾಲಕೃಷ್ಣ ಬೇಳೂರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ, ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ.
ನಾಡಿನ ಸಮಸ್ತ ಜನತೆಗೆ ನೂತನ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಆರ್.ಎಂ. ಮಂಜುನಾಥ ಗೌಡ, ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಮತ್ತು ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ,
ಟೂರ್ನಮೆಂಟ್ ಮಾಡಬೇಕಾಗುತ್ತೆ. ಅವರಿಗೆ ಏನೇ ವ್ಯವಸ್ಥೆ ಇದ್ರೂ ಕೂಡ, ಪ್ಲೇಯರ್ಸ್ಗಳು ಬರೋದು ಯಾವುದೇ ಇದ್ರೂ ಕೂಡ ನಮ್ಮ ಅಸೋಸಿಯೇಷನ್ ಇಂದ ನಾವು ಕಳ್ಸ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿ ಇರ್ತಕ್ಕಂಥ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಾಗಿತ್ತು ಅಂದ್ರೆ, ಇದು ಹಿಂದೆನೂ ಕೂಡ ನಾವು ಬಹಳಷ್ಟು ವರ್ಷ ಇದ್ವಿ. ನಾವು ಯಾವತ್ತೂ ಕೂಡ ಪತ್ರಿಕಾಗೋಷ್ಠಿ ಮಾಡಿರಲಿಲ್ಲ ಕಬಡ್ಡಿ ಅಸೋಸಿಯೇಷನಲ್ಲಿ. ಈ ಒಂದು ಅಸೋಸಿಯೇಷನಲ್ಲಿ ಈಗಾಗಲೇ ಮಕ್ಕಳಿಗೆ ಒಳ್ಳೊಳ್ಳೆ ತರಬೇತಿ ಕೊಡ್ತಕ್ಕಂಥ ಕೆಲಸ, ಮ್ಯಾಟು ಎಲ್ಲದೂ ಕೂಡ ನಮ್ಮ ಅಸೋಸಿಯೇಷನ್ ಕೊಡ್ತಕ್ಕಂಥದ್ದು. ಆ ಮಕ್ಕಳಿಗೆ ಯಾರೇ ಇರಲಿ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಇರ್ತಕ್ಕಂಥವ್ರು ಆಯ್ಕೆ ಆಗಬೇಕು, ಅವರಿಗೆ ಒಳ್ಳೆ ತರಬೇತಿ ಕೊಡಬೇಕು ಅಂತೇಳಿ ನಮ್ಮ ಅಸೋಸಿಯೇಷನ್ನ ನ್ಯಾಷನಲ್ ಕಮಿಟಿಯಿಂದನೂ ಕೂಡ ಆಗಿರ್ತಕ್ಕಂಥದ್ದು. ಮೊದಲು ಎಲ್ಲೋ ಒಂದು ಕಡೆ ಮಾಡಿ ಮಾಡ್ತಾಯಿದ್ರು. ಆದರೆ ಇವಾಗಲೇ ನೀವು ಕೂಡ ನೋಡಿದ್ದೀರಾ, ನಮ್ಮ ಶಿವಮೊಗ್ಗದಲ್ಲಿ ಮೂರು ಜನ ಹುಡುಗರು ನ್ಯಾಷನಲ್ ಆಡಿದ್ದಾರೆ, ನಾಲ್ಕು ಜನ. ಒಬ್ಬ ಶಶಾಂಕ್ ಅಂತೇಳಿ ಒಬ್ಬ ಪ್ರೋ ಕಬಡ್ಡಿಗೆ ಆಯ್ಕೆ ಆಗಿದ್ದ, ಗಗನ್ ಗೌಡ ಅಂತೇಳಿ. ಅದೇ ರೀತಿ ಶಶಾಂಕು, ಸೋಮೇಶ್ವರು, ಪ್ರಜ್ವಲ್, ಈ ನಾಲ್ಕು ಜನ ನಮ್ಮ ಜಿಲ್ಲೆಯಿಂದ ಹೋಗಿರ್ತಕ್ಕಂಥದ್ದು. ಭಾಳ ಹಿಂದೆ ಎಲ್ಲ ಯಾವತ್ತೂ ಕೂಡ ಜಿಲ್ಲೆಯಿಂದ ಹೋದಂಥವ್ರು ಇಲ್ಲ. ಈಗ ಅದೇ ರೀತಿ ಉತ್ತರ ಕರ್ನಾಟಕದಿಂದ ಇರ್ತಕ್ಕಂಥವ್ರು ಬಡ ಮಕ್ಕಳು, ಬಡ ಕುಟುಂಬದ ಸಮುದಾಯ, ಅದೇ ಇವರು ಬರ್ತಾರೆ, ಸುಶೀಲ್ ಅಂತೇಳಿ, ಆ ಹುಡುಗನು ಕೂಡ ನ್ಯಾಷನಲ್ಗೆ ಹೋಗಿರ್ತಕ್ಕಂಥ. ನ್ಯಾಷನಲ್ಗೆ ಹೋಗಬಹುದು ಯಾಕೆ ಅಂತ ಹೇಳಿದ್ರೆ, ಅವರಿಗೆ ಮುಂದಕ್ಕೆ ಒಂದು ಎಲ್ಲೇ ಹೋಗಲಿ, ಒಂದು ಕೆಲಸಕ್ಕಾಗಲಿ, ಗೌರ್ಮೆಂಟ್ ಕೆಲಸಕ್ಕೆ ಎಲ್ಲದಕ್ಕೂ ಕೂಡ ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಈ ಒಂದು ಅಸೋಸಿಯೇಷನಲ್ಲಿ ಇದೊಂದು ಒತ್ತು ಕೊಡ್ತಕ್ಕಂಥದ್ದು. ಈ ಒಂದು ನ್ಯಾಷನಲ್ಗೆ ಏನು ಸರ್ಟಿಫಿಕೇಟ್ ಇರುತ್ತೋ ಆ ಸರ್ಟಿಫಿಕೇಟಿಂದ ಅವರಿಗೆ ಜೀವನದಲ್ಲಿ ಒಳ್ಳೇದಾಗುತ್ತೆ. ಭಾಳಷ್ಟು ಜನ ನಮಗೆ ಗೊತ್ತಿದ್ದಂಗೆ ನಮ್ಮ ಸುರೇಶ್ ಇರ್ಬೋದು, ನಮ್ಮ ರಮೇಶ್ ಇರ್ಬೋದು, ಎಲ್ಲರೂ ಕೂಡ ಬ್ಯಾಂಕ್ ಎಂಪ್ಲಾಯ್. ಅವರೆಲ್ಲ ನ್ಯಾಷನಲ್ ಅವಾರ್ಡ್ ಇರ್ತಕ್ಕಂಥದ್ದು. ಅದೇ ರೀತಿ ಎಲ್ಲರೂ ಕೂಡ ಭಾಳಷ್ಟು ಜನ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ಈ ಕಬಡ್ಡಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಈ ಒಂದು ಕಮಿಟಿ ಈಗ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಮಾಡ್ತಾರೆ. ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದೆ ಅವರಿಗೆ ಆಡಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ. ನಮ್ಮ ಏನು ರಾಜ್ಯ ಮಟ್ಟದಲ್ಲಿ ಎಲ್ಲಿ ನಮ್ಮ ಇದು ಕಬಡ್ಡಿ ಅಸೋಸಿಯೇಷನಿಂದ ಇವಾಗ ನಾವು ಯಾವ ಕ್ಯಾಂಪ್ ನಡೆಸ್ತಾರೆ, ಕ್ಯಾಂಪ್ ನಡೆಸಕ್ಕಂಥ ಸಮಯದಲ್ಲಿ ನಮ್ಮ ಜಿಲ್ಲೆಯಿಂದನೂ ಕೂಡ ಐದು ಜನ, ಆರು ಜನ ಕಳಿಸ್ತೀವಿ. ಆದರೆ ಟೋಟಲ್ ಆಗಿ ಸೆಲೆಕ್ಷನ್ ಆಗೋದು 12 ಜನ. 12 ಜನದಲ್ಲಿ ಒಂದು ಐದಾರು ಜನ ರೆಡಿ ಇರ್ತಾರೆ ಪ್ಲೇಯರ್ಗಳು. ಆದರೆ ಇನ್ನೊಂದು ಆರು ಜನ, ಇಡೀ ರಾಜ್ಯದಲ್ಲಿ ನಾವು ಮತ್ತೆ ಆರು ಜನ ರೆಡಿ ಮಾಡಬೇಕು. ಆರು ಜನದಲ್ಲಿ ಇವಾಗ ಎಲ್ಲರೂ ಕೂಡ ಪ್ರೋ ಕಬಡ್ಡಿ ಬಂದಮೇಲೆ ಎಲ್ಲರೂ ಕೂಡ ಚೆನ್ನಾಗಿ ಆಡತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದ್ಸಲಿ ಒಂದು ಭಾಗದವ್ರಿಗೆ ಕೊಟ್ಟಾಗ ಇನ್ನೊಂದು ಭಾಗದವ್ರಿಗೆ ಕೊಡಬೇಕಾಗುತ್ತೆ. ಅದನ್ನು ನಾವು ನೆಕ್ಸ್ಟ್ ನಿಮಗೆ ಅವಕಾಶ ಮಾಡಿಕೊಡ್ತೀವಪ್ಪ ಅಂತ ಹೇಳ್ತೀವಿ. ಈಗಾಗಲೇ ದಕ್ಷಿಣ ಕನ್ನಡದಲ್ಲಿ ಒಂದು ಇಬ್ಬರು ಮೂವರಂತೂ ಒಳ್ಳೆ ಪ್ಲೇಯರ್ಗಳು ಇರ್ತಾರೆ. ಅವರು ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರಿಗೂ ಕೂಡ ನಾವು ಕೊಡಲೇಬೇಕಾಗುತ್ತೆ. ಅದೇ ರೀತಿ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಇವರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸ ನಮ್ಮ ಸಂಸ್ಥೆ ಮಾಡುತ್ತೆ ಅಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಈಗಾಗಲೇ ಭಾಳಷ್ಟು ಜನ ಇವಾಗ ಕಬಡ್ಡಿಲಿ ನಮ್ಮ ಶಶಿ ವಾಲಿಬಾಲಲ್ಲಿದ್ದರು. ಅವ್ರಿಗೂ ಕೂಡ ಕಬಡ್ಡಿಯಲ್ಲಿ ನಾವು ಇವಾಗ ವೈಸ್ ಪ್ರೆಸಿಡೆಂಟ್ ಮಾಡಿದ್ದೀವಿ. ನಮ್ಮ ಕಿರಣ್ ಕೂಡ ಇದ್ದಾರೆ. ಎಲ್ಲರೂ ಕೂಡ ಕಬಡ್ಡಿಲಿ ಆಸೆ, ಕಬಡ್ಡಿ ಆಡಿದಂಥವ್ರು ನಮ್ಮ ಚಂದ್ರಶೇಖರ್ ಆಗಿರ್ಬೋದು, ನಮ್ಮ ಇವರು ಅನಿಲ್ ಆಗಿರ್ಬೋದು, ಸಿದ್ದಯ್ಯರು ಎಲ್ಲರೂ ಕೂಡ ಇದ್ದಾರೆ. ಹಾಗಾಗಿ ಈ ಸಂಸ್ಥೆ ನೀವು ಕೂಡ ಸಹಕಾರ ಕೊಡಬೇಕು. ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯದಾಗಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ನಿಮಗೆ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತಾ ನನ್ನ ಮಾತು ಮುಗಿಸಿ ನಾನು.
ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.